ಕೃಷ್ಣ, ಇವತ್ತು ಕಾಲೇಜಲ್ಲಿ ವಾರ್ಷಿಕೋತ್ಸವ ಇದೆ.
ಏನಮ್ಮವ್ರೆ?
ನೀವು ಮಾತ್ರ ಯಾರತ್ರ ಏನೂ ಮಾತಾಡಬಾರ್ದು. ನನ್ನ ಮಾತು ಮೀರಿ ಯಾರಿಗಾದ್ರೂ ಎದುರು ಬಿದ್ರೆ ನನ್ ಮೇಲೆ ಆಣೆ.
ಅಮ್ಮವ್ರೆ?
ಹೌದು ಕೃಷ್ಣ, ಮುಗ್ಧವಾಗಿರೋ ನೀವು ನಿಮ್ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅವ್ರಿಗಿಲ್ಲ. ಹಳ್ಳಿಯಿಂದ ಬಂದಿರೋರೆಲ್ಲ ಗುಗ್ಗುಗಳಂತ ತಪ್ಪು ತಿಳ್ಕೊಂಡಿದ್ದಾರೆ. ನಿಮ್ಮನ್ನ ಅಸ್ತ್ರವಾಗಿ ಉಪಯೋಗಿಸ್ಕೊಂಡು ನನ್ನ ರ್ಯಾಗ್ ಮಾಡ್ತಾರೆ. ಅದಕ್ಕೆ.
ಅಮ್ಮವ್ರೆ, ಇದೇನು ಇಷ್ಟೊಂದು ದೊಡ್ಡ ಮಾತಾಡ್ತಿದ್ದೀರಲ್ಲ? ನೀವು ಹೇಗೆ ಹೇಳಿದ್ರೆ ಹಾಗೆ ಮಾಡ್ತೀನಿ. ನೀವು ಒಳಗಡೆ ಬರಬೇಡ ಅಂದ್ರೆ ಒಂದ್ ಮೂಲೆ ನಿಂತ್ಕೊಂಡಿರ್ತೀನಿ.
ನೋಡಮ್ಮ, ಜೋಡಿಕೆ ಬರ್ತಾ ಇದೆ.
ನೀನ್ ಏನೇ ಹೇಳು, ಅವ್ರಿಬ್ಬರು ಜೋಡಿ ಹೇಳ್ ಮಾಡಿಸ್ದಾಗಿದೆ.
ಆ ಹೆಣ್ಣಕ್ಕೆ ಜೊತೆ ನಾನು ಹಾರಾಡ್ಬೇಕು ಅಂತ ಮನ್ಸು ಮಾಡಿದ್ರೆ
ಒಂದ್ ಕೆಲಸ ಮಾಡೋಣ, ಅವನ್ ರೆಕ್ಕೆ ಕತ್ತರಿಸಿ ಈ ಹಕ್ಕಿ ನಾನ್ ನೆಲದ ಮೇಲೆ ಹಾರಾಡಂಗ್ ಮಾಡೋಣ.
ಬರೀ ಹಾರಾಡೋದಲ್ಲ, ಗಡಗಡ ಅಂತ ನಡುವಂಗ್ ಮಾಡೋಣ.
Okay done.
Okay, come on.
ಮೇರೆ ಸಪನ ಕಿ ರಾಣಿ ಕಬ್ಬು ಆಯೇಗಿತ್ತು, ಈ ಜೋಡಿ ಹಕ್ಕಿ ನೋಡಿ ನೋಡಿ ಸಾಕಾಗೋಯ್ತು. ಈ ಕಾಲೇಜಿನಲ್ಲಿ ನೀನೇ ನಮ್ಗೆ ಬೇಕಾಗಿತ್ತು. ಬಳಿ ಬಾ ಬಳಿ ಬಾ ಬಳಿ ಬಾ ಬಳಿ ಬಾ, ಮೇರೆ ಸಪನ ಕಿ ರಾಣಿ ಕಬ್ಬು ಆಯೇಗಿತ್ತು.
ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. My dear students, ಎಲ್ಲರೂ ಆಡಿಟೋರಿಯಂಗೆ ಬಂದು ಕುಳಿತುಕೊಳ್ಳಬೇಕಾಗಿ ವಿನಂತಿ. Thank you.
ಬನ್ನಿ ಕೃಷ್ಣ, ಹೋಗೋಣ.
My dear friends, ಇವತ್ತಿನ ಈ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಾವೆಲ್ಲ ನಿಮ್ಗೊಂದು ಸ್ಪೆಷಲ್ ಅಟ್ರಾಕ್ಷನ್ ಪ್ರೋಗ್ರಾಮ್ ಕೊಡ್ತಾ ಇದೀವಿ. ಅದೇನು ಅಂದ್ರೆ, ತನ್ನ ಸೌಂದರ್ಯದಿಂದ ಕಾಲೇಜಿನ ಯುವಕರ ಮನಸೆಳೆದ ಗ್ರೀನ್ಲ್ಯಾಂಡ್ ಬ್ಯೂಟಿ, ಅಂದರೆ ಹಳ್ಳಿಯ ಸುಂದರ ಚೆಲುವೆ, ಇಂದು ನಿಮ್ಮ ಮುಂದೆ ಹಾಡಿ ನರ್ತಿಸಿ ತಮ್ಮನ್ನು ರಂಜಿಸ್ತಾರೆ. ಆ ಬ್ಯೂಟಿನೇ ಮಿಸ್ ರುಕ್ಮಿಣಿ.
ಬಾರಿ, ಬಂದೊಂದು ಹಾಡು ಹೇಳಿ. ನನ್ಗೆ ಹಾಡಕ್ ಬರಲ್ಲ. ನಾನು ನೀ ಹಾಡ್ಲೇಬೇಕು. ನನ್ಗೆ ಹಾಡಕ್ ಬರಲ್ಲ. ಅನೌನ್ಸ್ ಬೇರೆ ಮಾಡ್ಬಿಟ್ಟಿದ್ದಾರೆ, ನೀನು ಹಾಡ್ಲೇಬೇಕು. ದಯವಿಟ್ಟು ನನ್ ಬಿಟ್ಬಿಡಿ, ನಂಗೆ ಹಾಡಕ್ ಬರಲ್ಲ, please.
Welcome Rukmini, come on sing.
No, ನನ್ಗೆ ಹಾಡಕ್ ಬರೋದಿಲ್ಲ.
Sing, come on dance. Rukmini, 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 Rukmini.
Congratulation mister
Krishna ಅಂತ ನಮ್ಮೂರಲ್ಲಿ ದೋಣಿ ನಡೆಸ್ತಾರೆ.
Oh, I see. Krishna, ನಿನ್ನಲ್ಲಿರೋ ಸಾಹಿತ್ಯ ಜ್ಞಾನ ಅಪಾರ. ಕನ್ನಡದ ಮಣ್ಣಿನ ಬಗ್ಗೆ, ಕನ್ನಡದ ಹೆಣ್ಣಿನ ಬಗ್ಗೆ ಎಷ್ಟೊಂದು ವಿಷಯ ತಿಳ್ಕೊಂಡಿದ್ಯಾ. ಎಲ್ಲಿವರೆಗೂ ಓದಿದ್ಯಾ?
ವ್ಯವಹಾರಕ್ಕಾಗಷ್ಟು ಓದಿದ್ದೀನಿ ಹೊರತು ಕಾಲೇಜ್ ಮೆಟ್ಲಂತೂ ಹತ್ತಿಲ್ಲ ಸರ್.
ಕಾಲೇಜಿನಲ್ಲಿ ಓದಿದ ಮಾತ್ರಕ್ಕೆ ವಿದ್ಯಾವಂತ ಅಲ್ಲ, ಜೀವನದ ಪಾಠ ಕಲ್ತವನೇ ನಿಜವಾದ ವಿದ್ಯಾರ್ಥಿ. ಇವತ್ತಿನ ದಿನ ವಿದ್ಯಾರ್ಜನೆಗಾಗಿ ಬಂದ ವಿದ್ಯಾರ್ಥಿಗಳು ವಿದ್ಯಾಲಯವನ್ನೇ ರಣರಂಗವಾಗಿ ಮಾರ್ಪಡಿಸ್ತಾ ಇದ್ದಾರೆ. ವಿದ್ಯೆ ಜೊತೆಗೆ ವಿನಯ, ವಿವೇಕ, ಸಾಹಿತ್ಯ ಸಂಪತ್ತು ಬೆಳೆಸ್ಕೋಬೇಕು ಅಂತ ನಿನ್ನಿಂದ ಇವರೆಲ್ಲ ಕಲ್ತ್ಕೋಬೇಕಾಗಿದೆ.
Anyway, God bless you my boy.
ಅಲ್ಲ ಕೃಷ್ಣ, ಇಷ್ಟೆಲ್ಲ ಲೋಕಜ್ಞಾನ ಇರೋ ನೀವು ಈ ತರ ದೋಣಿ ನಡೆಸೋದಕ್ಕಿಂತ ಏನಾದ್ರೂ ಓದಿ ಸಾಧಿಸ್ಬೋದಾಗಿತ್ತಲ್ಲ.
ನಮ್ಮ ಮಾವ ಒಬ್ಬ ಸಾಮಾನ್ಯ ದೋಣಿ ಸಾಕ್ಸೋನಾಗಿದ್ರು ನನಗೇನು ಕಡಿಮೆ ಮಾಡಿಲ್ಲ. ಅವನಿಗೆ ಒಬ್ಬಳೇ ಮಗಳು ರಾಧಾ. ಮಗನಂತಿರೋ ನಾನು ಓದಕ್ಕೆ ಹೋದ್ರೆ ಒಂದು ಹೆಣ್ಣು ಮಗಳಿರೋ ತಂದೆಗೆ ಕೈಲಾಗದ ಕಷ್ಟ ಶ್ರಮ ನನ್ನಿಂದ ಆಗಬಾರ್ದು ಅಂತ ನಾನು ಅವನು ಮಾಡ್ತಿದ್ದ ಕೆಲಸನೇ ಮುಂದುವರಿಸ್ತಾ ಇದ್ದೀನಿ.
ಆದ್ರೂ ನೀವು ಈ ರೀತಿ ದೋಣಿ ನಡೆಸೋದು
ತಪ್ಪು ಅಂತೀರಾ? ನಮ್ಮಂಥವ್ರು ಓದೋದಕ್ಕೆ ಹಣ ಎಲ್ಲಿಂದ ತರೋದು? ಆದರೂ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೋಕ್ಕೋಸ್ಕರ ಸಹಿ ಹಾಕಕ್ಕೆ 7ನೇ ಕ್ಲಾಸ್ವರೆಗೂ ಓದಿದ್ದೀನಿ. ನನ್ನ ಮಟ್ಟಕ್ಕೆ ಹೇಳೋದಾದ್ರೆ ವಿದ್ಯೆ ಅನ್ನೋದು ಕೇವಲ ಜ್ಞಾನಾರ್ಜನೆ ಹಾಗೂ ಒಳ್ಳೆ ಮಾರ್ಗದಿಂದ ಬದುಕೋದನ್ನ ತಿಳ್ಕೊಳ್ಳೋದಕ್ಕೆ. ನೋಡಿ, ಈ ಕಾವೇರಮ್ಮನ ಹತ್ರ ಈ ಕೀಳು ಮೇಲು, ಬಡತನ ಸಿರಿತನ ಯಾವೊಂದು ಭೇದ ಭಾವನೂ ಇಲ್ಲ. ಇಲ್ಲಿಂದ ಬಂದಿದ್ರಲ್ಲಿ ತೃಪ್ತಿಯಿಂದ ಜೀವನ ಸಾಗಿಸ್ಬೋದು. ಒಬ್ಬ ಮನುಷ್ಯನಿಗೆ ಇದಕ್ಕಿಂತ ಇನ್ನೇನು ಬೇಕು ಹೇಳಿ?
ಕೃಷ್ಣ, ನಿನ್ನ ಸಾಮೀಪ್ಯ ನನಗೆ ಸಿಗ್ಬೇಕಾದ್ರೆ ನಾನೆಷ್ಟೋ ಜನ್ಮದ ಪುಣ್ಯ ಮಾಡಿದ್ದೆ.
ನಿಜ, ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ. ಈ ಕೃಷ್ಣ ಹುಟ್ಟಿದ್ದೆ ಈ ರಾಧೆಗೋಸ್ಕರ, ಈ ರಾಧೆ ಹುಟ್ಟಿದ್ದೆ ಈ ಕೃಷ್ಣನಿಗೋಸ್ಕರ ಅಲ್ವಾ ಮಾವ? ನಿನ್ ಬಿಟ್ಟು ನನಗೊಂದು ಕ್ಷಣನೂ ಇರಕ್ಕಾಗಲ್ಲ. ಬೇಗ ನನ್ನ ಕುತ್ತಿಗೆ ತಾಳಿ ಕಟ್ಟು ಮಾವ. ಕೃಷ್ಣ ರಾಧಾ ಹೆಸರುಗಳು ಕೂಡ ಹೇಗೆ ಒಂದಕ್ಕೊಂದು ಹೊಂದ್ಕೊಂಡಿದೆ ಅಲ್ವಾ ಮಾವ?
ಕೃಷ್ಣ ರುಕ್ಮಿಣಿ ಹೆಸರು ಕೂಡ ಹೇಗೆ ಒಂದಕ್ಕೊಂದು ಹೊಂದಾಣಿಕೆ ಆಗಿದೆ ಅಲ್ವಾ?
ಅಮ್ಮವ್ರೆ,
ಏನ್ ಕೃಷ್ಣ,
ಯಾಕೆ ಹಾಗೆ ನೋಡ್ತಿದ್ದೀರಾ?
ನಿಮ್ಮನ್ನ ಎಷ್ಟು ನೋಡ್ತಿದ್ರು ನೋಡ್ತಾನೇ ಇರ್ಬೇಕು ಅನ್ಸುತ್ತೆ ಕೃಷ್ಣ. ನಿಮ್ ಮಾತು ಕೇಳ್ತಿದ್ರೆ ಕೇಳ್ತಾನೇ ಇರ್ಬೇಕು ಅನ್ಸುತ್ತೆ. ನೀವು ಜೊತೆಲಿದ್ರೆ ಹೊತ್ತು ಗೊತ್ತು ಹೋಗೋದೇ ಗೊತ್ತಾಗೋದಿಲ್ಲ.
ಯಾವುದೋ ಜನ್ಮದ ಏನೋ ಋಣ ಇರಬೇಕು ಅಮ್ಮವ್ರೆ, ಇಲ್ದಿದ್ರೆ ಹೀಗಾಗೋದಾ?
ನಿಜ ಕೃಷ್ಣ, ನಿಮ್ಮನ್ನೊಂದು ಮಾತು ಕೇಳ.
ಕೇಳಿ ಅಮ್ಮವ್ರೆ.
ಪ್ರೀತಿ ಪ್ರೇಮದ ಬಗ್ಗೆ ನಿಮಗ್ ನಂಬಿಕೆ ಇದೆಯಾ?
ನಂಬಿಕೆ ಇಲ್ದಿರೋನು ನನ್ನ ಅಭಿಪ್ರಾಯದಲ್ಲಿ ಮನುಷ್ಯನೇ ಅಲ್ಲ. ಯಾಕೆ ಕೇಳಿದ್ರಿ?
<laughs> ಯಾಕೂ ಇಲ್ಲ, ಸುಮ್ಮನೆ ಕೇಳ್ದೆ.
ದಡ ಬಂತು, ಇಳಿರಿ.
ಡಮ್ ಡಮಾಲ್ ಮಿಸ್ಟರ್ ವೀರಭದ್ರ.
Yes sir.
ಹಿಂದೆ ನೀನೇನಾದ್ರೂ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದ?
ಯಾಕೆ ಸರ್?
ಹೆಸರು ಕರೀತದಂಗೆ ಎಸ್ ಸರ್ ಅಂತ ಸೆಲ್ಯೂಟ್ ಹೊಡಿತಲ್ಲ ಅದಕ್ಕೆ.
ಹಿಂದೆ ನಮ್ ತಾತ ಪೊಲೀಸ್ ದಪ್ಪೆದಾರಾಗಿದ್ರಂತೆ ಸರ್.
ಓ
ಯಾರೋ ತರಕಾರಿ ತಾಯಮ್ಮ ಫುಟ್ಪಾತ್ ನಲ್ಲಿ ತರಕಾರಿ ಮಾರ್ತಾ ಇದ್ಲು ಅಂತ ಹಿಡಿದು 5 ರೂಪಾಯಿ ಲಂಚ ತಗೊಂಡ್ರಂತೆ ಸರ್.
ಓ
ಲಂಚ ತಗೊಂಡ್ರಲ್ಲ ಅಂತ ಅವ್ರನ್ನ ಹಿಡಿದು ಡಿಫಾರ್ ಮಾಡಿದ್ರಂತೆ ಸರ್.
ಓ
ಪೊಲೀಸ್ ರಕ್ತ ಅಲ್ವಾ ಸರ್, ಅದಕ್ಕೆ ಆಗಾಗ ಸೆಲ್ಯೂಟ್ ಹೊಡಿತಾ ಇರ್ತೀನಿ ಸರ್.
ಓ. ನಿಲ್ಸು ನಿನ್ನ ಫ್ಲಾಶ್ ಬ್ಯಾಕ್ ನ, ಕೇಳು ನನ್ನ ಸ್ಟೋರಿನ. ನಮ್ಮ ಸ್ಟೆಪ್ನಿ ಫಾದರ್ ಇದಾನಲ್ಲ ದಿವಾನ್ಜಿ, ಪ್ರಾಣ ಬೇಕಾದ್ರೂ ಈಸಿಯಾಗಿ ಬಿಟ್ಬಿಡ್ತಾನೆ, ಆದ್ರೆ ಮಾನ ಮರ್ಯಾದೆ ಆಸ್ತಿ ಪಾಸ್ತಿ ಸುಲಭ ಬಿಡಲ್ಲ. ನಾನು ಅದನ್ನ ಕ್ಯಾಶ್ ಮಾಡ್ಕೋಬೇಕು ಅಂತ ಇದ್ದೀನಿ.
ಅದೇ ಹಿಂಗೆ.
ಅದ್ ಹೆಂಗೆ ಅಂದ್ರೆ, ಈ ಊರಲ್ಲಿ ಯಾವ್ದಾದ್ರು ಸೂಪರ್ ಫಿಗರ್ನ ರೇಪ್ ಮಾಡೋ ತರ ಮಾಡ್ತೀನಿ. ಆಗ ಅವಳು ಅಯ್ಯಯ್ಯೋ ಕಾಪಾಡಿ ಅಂತ ಬಾಬಾಯ್ ಬಡ್ಕೊಂತಾಳೆ. ಊರ್ ಜನ ಎಲ್ಲ ಜಮಕಾಯಿಸ್ಕೊಂತಾರೆ. ಅವರು ನಮ್ಮ ಸ್ಟೆಪ್ನಿ ಫಾದರ್ ಮನೇಲಿ ಅಡಗಾಯಿಸ್ಕೊಂತಾರೆ. ಆಗ ಅವರು ಪಡ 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 ಅಂತ ಪದರಗುಟ್ಟಿ ಸ್ಟೈಲ್ ಆಗಿ ಸ್ಟಾಂಪ್ ಪೇಪರ್ ತೆಗೆದು ತಗೊಳ್ಳೋ ನನ್ನ ಸ್ಟೆಪ್ನಿ ಮಗನೇ ಅಂತ ಸೈನ್ ಹೊಡೆದು ಕೊಡ್ತಾರೆ. ಈ ಹಂಗೆ
ನಿಮ್ ತಲೆನೇ ತಲೆ ಸರ್. ಯಾವ್ದಾದ್ರು ಮನೆ ಸರ್ವನಾಶ ಆಗ್ಬೇಕು ಅಂದ್ರೆ ನಿಮ್ ತಕ್ಕೆ ಬರ್ಬೇಕು. ಅಯ್ಯಯ್ಯಪ್ಪ
ಡಬ್ಬ ನನ್ನ ಮಗನೇ, ಹೊಗಳ ತರ ಮಾಡಿ ನನ್ನ ವ್ಯಾಲ್ಯೂ ಡೌನ್ ಮಾಡ್ತಾ ಇದೀಯಾ? ನಿನ್ನ ನೋಡ್ಕೊಂತೀನಿ. ಅಯ್ಯೋ, ಇಂಥ ಟೈಮ್ನಲ್ಲಿ ಯಾವ್ದಾದ್ರು ಸೂಪರ್ ಫಿಗರ್ ಸಿಗಬಾರ್ದಾ? ಓ, ಸಿಕ್ಬಿಟ್ಲು.
ಸಾ, ಆ ಹುಡುಗಿ
ಕರೆಕ್ಟ್, ಇದೇ ಫಿಗರ್ ನನ್ನ ಬೇಟೆಗೆ ಸಿದ್ಧವಾಗಿರೋದು. ಕರೆಕ್ಟ್, ಈಗ ಎದುರ್ಕೊಂಡ್ರೆ ತುಂಬಾ ಮಜಾ. ಮಡಿಯ ಚಂದುಳ್ಳಿ ಚೆಲುವೆ, ಈಗ ನಾನು ನಿನ್ನ ರೇಪ್ ಮಾಡ್ತೀನಿ. ನೀನೇನ್ ಮಾಡ್ತೀಯ ಅಂದ್ರೆ ಅಯ್ಯಯ್ಯೋ ಕಾಪಾಡಿ ಅಂತ ಬಡ್ಕೋತೀಯ. ಆ ಊರ್ ಜನ ಎಲ್ಲ ಬಂದು ಸೇರ್ತಾರೆ. ನನಗ್ ಬೇಕಾಗಿರೋದು ಅದೇ. ಓಕೆ, ಕಮಾನ್ ರೇಪು. ಮೂಗಿ
ಹೌದು ಸಾ,
ಮೊದ್ಲೇ ಹೇಳಕ್ ಏನಾಗಿತ್ತು ಡಬ್ಬ ನನ್ ಮಗನೇ?
ನನ್ ಹೇಳಕ್ ಮುಂಚೆ ನೀವು ಒದ್ದು ಹೊಂಟೋಗ್ಬಿಟ್ರಲ್ಲ ಸಾ.
ನನ್ನ ಎನರ್ಜಿ ಎಲ್ಲ ವೇಸ್ಟ್ ಆಗೋಯ್ತಲ್ಲ. ಮುಚ್ಚ ಬಾಯಿ, ಎತ್ತಿಕ್ಕೋ ಹುಲ್ಲಿನ ಹೊರೆ ಹಾಕೋಣ ಡಬ್ಬ ನನ್ ಮಗನೇ. ವಿಧಿ ವಿಲಾಸ ನಾನು ಯಾರು ಅರ್ಥ ಮಾಡ್ಕೊಳ್ಳಲಿ. ಆತಿ ಮೇರಾ ಸಾತಿ, ದಪ್ಪಗಿದ್ರೆ ಏನಂತೆ, ಮೊದಲು ಮೂಗಿನ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೋತೀನಿ. ನೀನು ಮೂಗಿನ?
ಯಾವನಯ್ಯ ಹೇಳಿದ್ದು? ತೆಗೆದೊಂದು ಮಡಗ್ದ್ರ ಅಂದ್ರೆ ದವಣಗಿರ ಹಲ್ಲೆಲ್ಲ ಉದುರ್ ಬಿಡ್ಬೇಕು.
ಅಯ್ಯೋ, ನನ್ನ ಟೈಮ್ ವೇಸ್ಟ್ ಮಾಡ್ಬಿಟ್ನಿ. ಏಯ್ ಡುಮ್ಮಿ, ನಾನು ನಿನ್ನ ರೇಪ್ ಮಾಡ್ತೀನಿ.
ನೀನು ನಂಗೆ ರೇಪ್ ಮಾಡ್ತೀಯಾ?
ಹೌದು, ನೀನು ಅಯ್ಯಯ್ಯೋ ಅಂತ ಬಡ್ಕೊಂತೀಯ.
ನಿನ್ ಮನೆ ಹಾಳಾಗೋಗ. ನೀನಾಗ್ ಬಂದು ರೇಪ್ ಮಾಡ್ತೀನಿ ಅಂದ್ರೆ ನಾನ್ ಯಾಕೆ ಕಿರ್ಚ್ಕೋಬೇಕು?
ಅಯ್ಯಯ್ಯೋ, ನಾನು ನಿನ್ನ ರೇಪ್ ಮಾಡೋದು ಮುಖ್ಯ ಅಲ್ಲಮ್ಮ, ನೀನು ಅಯ್ಯಯ್ಯೋ ಅಂತ ಬಡ್ಕೊಳ್ಳೋದು ಮುಖ್ಯ.
ಯೋ, ನೀನಾಗ್ ನನ್ನ ರೇಪ್ ಮಾಡ್ತೀಯೋ ಇಲ್ಲ ಅಂದ್ರೆ?
ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಸೊಂಟ ಸಾನೆ ಇದ್ದಂಗೆ ಅವನಲ್ಲೋ, ಎಲ್ಲ ಒಂದೇ ಎಸ್ಕೇಪ್ ಆಗೋ. ಅಯ್ಯಯ್ಯೋ.
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ಹೇಗಿದೆ ಬಟ್ಟೆ?
ಏನಮ್ಮ, ಯಾರಿಗಿದು?
ಇನ್ಯಾರಿಗೆ? ನಮ್ಮ ಮಾವನಿಗೆ.
ಓಹೋ, ಹ್ಮ್.
ನಾಳೆ ಮಾವನ್ ಹುಟ್ಟಿದಬ್ಬ ಅಲ್ವಾ, ಅದಕ್ಕೆ ನಾನೇ ಬಟ್ಟೆ ಆರಿಸಿ ದರ್ಜಿ ಎದುರು ಕೂತ್ಕೊಂಡು ಹೊಲಿಸ್ಕೊಂಡ್ ಬಂದೆ.
<laughs> ಕೃಷ್ಣ ಅಂದ್ರೆ ನಿನ್ಗೆಷ್ಟು ಇಷ್ಟ ಅನ್ನೋದು ಚಂದವಾಗಿರೋ ಈ ಬಟ್ಟೆ ನೋಡಿದ್ರೆ ಗೊತ್ತಾತಮ್ಮ. ಯಾವತ್ ಒಳ್ಳೆಗಳಿಗೆ ಕೂಡ ಬರುತ್ತೋ, ಯಾವತ್ ನಿನ್ ಕೈ ಹಿಡಿತಾನೋ.
ಅಪ್ಪಯ್ಯ, ಇದನ್ನ ಮಾವ ಹಾಕೊಂಡ್ರೆ ಹೆಂಗ್ ಕಾಣಿಸ್ತಾನೆ?
ಸರ್ದಾರನ್ ತರ ಕಾಣ್ತಾನಮ್ಮ.
ಮಾವ, ನೀನ್ ಹೆಂಗ್ ಕಾಣ್ತಿದ್ಯಾ ಗೊತ್ತಾ?
ನಿನ್ ಕಣ್ಣಿಗೆ ಕೆಂಬೂತ ಇದ್ದಂಗೆ ಇರ್ತೀನಿ, ಇಲ್ಲ ಕೋಡಂಗಿ ಇದ್ದಂಗೆ ಇರ್ತೀನಲ್ಲ?
ಏ ಛೀ, ಕಲ್ಪನೆ ಮಾಡ್ಕೊಳ್ಳೋಕ್ ಬೇರೆ ಏನು ಸಿಗ್ಲಿಲ್ವಾ? ನೀನೀಗ ಹೆಂಗ್ ಕಾಣಿಸ್ತಿದ್ಯಾ ಗೊತ್ತಾ ಮಾವ?
ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು.
ಸರ್ದಾರನ್ ತರ ಕಾಣ್ತಿದ್ಯಾ ಮಾವ. ನಿನ್ನಪ್ಪಿಗೆಗೋಸ್ಕರ ನನ್ ತೋಳುಗಳು ಕಾದಿದೆ. ಯಾಕ್ ಮಾವ ಇಷ್ಟು ಬೇಗ ನನ್ ಕಣ್ಮುಂದೆ ಮರೆಯಾಗ ಹೋದೆ? ನಿನ್ನ ನೋಡ್ತಿದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ, ನಿನ್ ಮಾತು ಕೇಳ್ತಿದ್ರೆ ಕೇಳ್ತಾನೇ ಇರ್ಬೇಕು ಅನ್ಸುತ್ತೆ.
ಅದೇನೋ ಗೊತ್ತಿಲ್ಲ ಅಮ್ಮವ್ರೆ, ನಿಮ್ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ನಿಮ್ ಮಾತು ಕೇಳ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ.
ನಿಮಗ್ ಮಾತ್ರ ಅಲ್ಲ ಕೃಷ್ಣ, ನನಗೂ ಅಷ್ಟೇ. ನಿಮ್ಮ ನೋಡ್ತಿದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ, ನೀವು ಮಾತಾಡ್ತಿದ್ರೆ ಕೇಳ್ತಾನೇ ಇರ್ಬೇಕು ಅನ್ಸುತ್ತೆ. ಯಾವ ಜನ್ಮದ ಋಣಾನ್ ಬಂದಾನೋ ಏನೋ, ನನ್ ಮನ್ಸಲ್ಲಿ ಹೊಸ ಆಸೆ ಹೊಂಬರ್ತಿದೆ. ಅದು ನೆರವೇರುತ್ತಾ?
ಯಾಕೆ ನೆರವೇರಲ್ಲ ಮಾವ? ಹೇಗಿದ್ರು ಇವತ್ ನೀನ್ ಹುಟ್ಟಿದಬ್ಬ, ನೇರ ಗುಡಿಗೆ ಹೋಗಿ ದೇವ್ರ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡ್ರೆ ಖಂಡಿತ ನಿನ್ ಮನಸ್ಸಲ್ಲಿರೋದೆಲ್ಲ ನೆರವೇರುತ್ತೆ. ಬಾ ಹೋಗೋಣ.
ಏ ನಾ ಬರ್ತೀನಿ ಬಿಡು.
ಏ ನೀ ಬಾ ಅಂದ್ರೆ.